Karnataka में कांग्रेस ने S C S T welfare fund के इलेवन कर्नाटका के किसानों से क्या दुश्मनी है, क्या नफरत।
ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ನಮ್ಮೂರಿಗೆ ದಾವಣಗೆರೆಗೆ ಮೋದಿಯವರು ಬರ್ತಿದ್ದಾರೆ. ಅವ್ರನ್ನ ನೋಡೋಕೆ ಹೋಗಬೇಕು ಅನ್ನೋ ಫುಲ್ ಎಕ್ಸೈಟ್ಮೆಂಟ್ ಐತೆ. ಇವಾಗ ಮೂರುವರೆ ಮೇಲಾಗಿದೆ, ಇವಾಗ ಬಂದಿದ್ದಾರಂತೆ. ಇನ್ನುವೇ ಬೇಗ ಹೋದ್ರೂ ಈ ಬಿಸಿಲಲ್ಲಿ ಕಾಯೋಕ್ಕಾಗಲ್ಲ, ಆಗಲೇ ಹೋಗೋಣ ಮನೆಗೆ ಅಂತ ಅನಿಸ್ತಿರುತ್ತೆ. ಹೋಗೋಣ ನೋಡೋಣ, ಆದಷ್ಟು ಅವ್ರು ಬರೋಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದ್ರೂ ಲೇಟ್ ಆಗಿಬಿಡ್ತು ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಮೂರು ಮುಕ್ಕಾಲು. ನೋಡಿ, ಮೋದಿ ಅವ್ರ ಪ್ರೋಗ್ರಾಮೇ ನೋಡ್ತಾ ಇದ್ವಿ, ಬೊಮ್ಮಾಯಿ ಅವರು ಮಾತಾಡ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಬನ್ನಿ ಹೋಗೋಣ, ಅಲ್ಲಿ ಹೇಗಿರುತ್ತೆ ಸಿಚುವೇಶನು ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ತುಂಬ ಎಕ್ಸೈಟ್ಮೆಂಟ್ ಇದೆ ಫ್ರೆಂಡ್ಸ್. ನೋಡಿ, ನಮ್ಮ ಮನೆಗೆ ಬರ್ರಿ ಹೋಗೋಣ ಅಂತಂದರೆ ಫುಲ್ ರಶ್ ಇರುತ್ತಪ್ಪ, ಅವ್ರು ಎಲ್ಲಿ ಕಾಣ್ತಾರೆ ನಮಗೆ ಬರಲ್ಲ ಅಂತಿದ್ದಾರೆ. ರೀ ಬನ್ನಿರಿ ಹೋಗೋಣ.
ಹೋಗ್ಬರ್ರಪ್ಪ, ದೇವ್ರು ಒಳ್ಳೇದು ಮಾಡ್ಲಿ. ನೀವೇನು ಆರಾಮದಿರಿ? ಹೋಗ್ಬರ್ರಿ.
ಮೋದಿ ಮೇಲಿನ ಪ್ರೀತಿಗೆ ನೀವೆಲ್ಲ ಬಂದಿದ್ದೀರಿ ಫ್ರೆಂಡ್ಸ್. ನೋಡಿ, ಮೋದಿ ಅಪ್ಪಟ ದೇಶಭಕ್ತ ಪ್ರಧಾನಿ ಬೊಮ್ಮಾಯಿ, ಬಿಜೆಪಿ ಸಮಾವೇಶದಲ್ಲಿ ಬೊಮ್ಮಾಯಿ ಮಾತು. ಫ್ರೆಂಡ್ಸ್, ಇಲ್ಲಿ ಕುತ್ಕೊಂಡೆ ನೋಡೋದಾಯ್ತು. ಬೆಣ್ಣೆನಗರಿಯಲ್ಲಿ ನಮೋ ಹಾವೇರಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ. ಫ್ರೆಂಡ್ಸ್, ಯಾವಾಗ ಹೋಗ್ತೀವಪ್ಪ ಅಂತ ಅನ್ಸ್ಬಿಟ್ಟೈತೆ. ನಮ್ಮ ತಂಗಿ ಐಶು ಒಬ್ಳು ಬರ್ತಿದ್ದಾಳೆ, ಚಿನ್ನಿ. ಬನ್ನಿ, ಅವಳು ಹೆಂಗೆ ರೆಡಿ ಆಗೋದು ಚಿನ್ನಿ ನೋಡೋಣ. ಫ್ರೆಂಡ್ಸ್ ನೋಡಿ, ಇನ್ನೂ ರೆಡಿ ಆಗದೆ ಆಗೋಯ್ತು. ದೇವರೇ ಪರಮಾತ್ಮ, ನಾವು ಯಾವಾಗ ಹೋಗ್ಬೇಕಪ್ಪ? ಮೋದಿ ಅವ್ರು ನಮ್ಮನ್ನೇ ನೋಡಕ್ಕೆ ಬರ್ಬೇಕು, ನಾವಿನ್ನೇನು ಅವ್ರು ನೋಡಕ್ಕೆ ಹೋಗೋಕ್ಕಾಗಲ್ಲ, ಇಷ್ಟು ಟೈಮ್ ಆಗಿರ್ತೈತೆ.
ಇಲ್ಲ ಇಲ್ಲ ಹೋಗೋಣ.
ಫ್ರೆಂಡ್ಸ್, ನಮ್ಮ ಚಿಕ್ಕತ್ತೆ ಐಶು ಮತ್ತು ಚಿನ್ನಿ ಹೊರಟಿದ್ದೀವಿ. ಇವಾಗ ಯಾವ ಆಟೋದವರು ಬರ್ತಾ ಇಲ್ಲ ಅಲ್ಲಿಗೆ, ಫುಲ್ಲು ರೋಡೆಲ್ಲ ಬಂದ್ ಮಾಡಿದ್ದಾರೆ, ನಾವು ಬರಲ್ಲ ಅಂತಿದ್ದಾರೆ. ಅದಕ್ಕೆ ನಾವು ಎಲ್ಲಿಗಾಗುತ್ತೋ ಅಲ್ಲಿ ತನಕನಾದರೂ ಬಿಡ್ರಿ, ಅಲ್ಲಿಂದ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಬ್ರಿಡ್ಜ್ ತನಕ ಬಿಡೋಣ ಅಂತ ಒಪ್ಕೊಂಡ್ರು. ಬ್ರಿಡ್ಜ್ ತನಕ ಇಲ್ಲಿ ಪಿ ಬಿ ರೋಡ್ ಇದೆ ಅಲ್ವಾ, ಅಲ್ಲಿಗೆ ಬಿಟ್ಟರು. ಇವಾಗ ಅಲ್ಲಿಂದ ನಡ್ಕೊಂಡು ಹೋಗ್ತೀವಿ. ತುಂಬ ದೂರ ಏನಿಲ್ಲ, ಹೈಸ್ಕೂಲ್ ಫೀಲ್ಡ್ ಹತ್ರ ಅಂತೇಳಿ ನಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ ಇವಾಗ. ಫ್ರೆಂಡ್ಸ್ ನೋಡಿ, ಯಾವ ಥರ ಬಿಗಿ ಬಂದೋಬಸ್ತ್ ಐತೆ ನೋಡಿ, ಎಲ್ಲ ಕಡೆ ಬ್ಯಾರಿಕೇಡ್ ಇಟ್ಟಿದ್ದಾರೆ, ಎಲ್ಲೂ ಜಾಸ್ತಿ ಗಾಡಿಗಳೆಲ್ಲ ಅಡ್ಡಾಡಂಗಿಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಎಲ್ಲರೂ ಬರ್ತಿದ್ದಾರೆ, ನಾವು ಇವಾಗ ಹೋಗ್ತಿದ್ದೀವಿ. ಅಂದರೆ ಅಲ್ಲಿ ಫುಲ್ ರಶ್ ಐತೆ ಪಾಪ, ದೂರದಿಂದ ನೋಡ್ಕೊಂಡು ನೋಡ್ಕೊಂಡು ಬಂದಿರ್ತಾರೆ ಅಷ್ಟೇ. ಅಲ್ಲಿ ಬಿಸಿಲಲ್ಲಿ ಮಾತ್ರ ನಿಲ್ಲಕ್ಕಾಗಿರಲ್ಲ ಪಾಪ, ಹಾಗಾಗಿನೇ ಅಂತ ಹೇಳ್ಬೋದು. ಫ್ರೆಂಡ್ಸ್ ನೋಡಿ, ಮೋದಿ ಅವ್ರ ಭಾಷಣ ಕೇಳ್ತಾ ಐತೆ, ಅವ್ರದ್ದು ವಾಯ್ಸ್ ಕೇಳ್ತಿದ್ದಂಗ್ಲೇ ನಮಗೆ ಯಾವಾಗ ನೋಡ್ತೀವಿ ಅವ್ರನ್ನ ಅಂತ ಓಡ್ತಿದೀವಿ ಹಂಗೆ.
ಫ್ರೆಂಡ್ಸ್ ನೋಡಿ, ನರೇಂದ್ರ ಮೋದಿಜಿ ಅವ್ರನ್ನ ನೋಡಲಿಕ್ಕೆ ಈ ಥರ ಪಾಸ್ ಮಾಡಿಸಿದ್ರು. ಆದರೆ ಪಾಸ್ ಇಲ್ಲದೇನೂ ಬಿಡ್ತಾಯಿದ್ರು ಎಲ್ರೂ. ಎಲ್ರಿಗೂ ಪಾಸ್ ಸಿಕ್ಕಿರ್ಬೇಕಲ್ವಾ, ಪಾಪ ಬೇರೆ ಊರಿಂದ ಎಲ್ಲ ಬಂದಿರ್ತಾರೆ, ಅವ್ರಿಗೆಲ್ಲ ಸಿಕ್ಕಲಿಲ್ಲ ಅಂದ್ರೂ ಹಾಗೆ ಬಿಡ್ತಾಯಿದ್ರು. ಆ ಥರ ಏನಿರಲಿಲ್ಲ, ಸೆಕ್ಯೂರಿಟಿ ಆ ಥರ ಪಾಸ್ ಇದ್ದರೆ ಮಾತ್ರ ಬಿಡೋದು ಹಾಗೆ ಹಿಂಗೆ ಅಂತ ಏನೂ ಇರಲಿಲ್ಲ.
फिफ्टी पैसे पहुंचता था। कर्नाटका में कांग्रेस ने S C S T welfare fund के इलेवन, मैं समझ नहीं पा रहा हूं उनको देश के किसानों से, कर्नाटका के किसानों से क्या दुश्मनी है, क्या नफरत है किसानों के प्रति इनकी।
ಫ್ರೆಂಡ್ಸ್ ನೋಡಿ, ಎಷ್ಟೊಂದು ರಶ್ ಐತೆ,
कांग्रेस अब तो कर्नाटका में ओबीसी उनको जरूर समझाए।
ಸ್ಕ್ರೀನಲ್ಲಿ ನೋಡಬೇಕಷ್ಟೇ, ಅಲ್ಲಿಂದ ಎಷ್ಟು ದೂರದಿಂದ ಎಷ್ಟು ಇದರಲ್ಲಿ ಕಾಣ್ತಾ ಇಲ್ಲ ಕ್ಲಿಯರಾಗಿ.
ये मैं आपकी चिंता करने के लिए बोल रहा हूं भाई। इन्होंने क्या, हमारा देश कैसा है, हर माँ बाप जिंदगी भर मेहनत करता है और मन में एक इच्छा रहती है। क्या आज कर्नाटका को।
ರೈತರ ಸನ್ಮಾನಕ್ಕಾಗಿ ಮೋದಿ, ಮಹಿಳೆಯರ ಸಬಲೀಕರಣಕ್ಕಾಗಿ ಮೋದಿ, ಯುವ ಶಕ್ತಿಯ ಬೆಳವಣಿಗೆಗಾಗಿ, ವೃದ್ಧರ ಆಶಾಕಿರಣ, ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ, ಮಕ್ಕಳ ಏಳಿಗೆಗಾಗಿ, ನಮ್ಮ ದೇಶದ ಭವಿಷ್ಯಕ್ಕಾಗಿ, ಸನಾತನ ಸಂಸ್ಕೃತಿಯ ಉಳಿವಿಗಾಗಿ, ಅನಿವಾಸಿ ಭಾರತೀಯರ ತಾಯ್ನಾಡಿಗಾಗಿ, ಆತ್ಮ ಸೈನಿಕರ ಆತ್ಮಸ್ಥೈರ್ಯಕ್ಕಾಗಿ, ಅಖಂಡ ಭಾರತದ ಕನಸಿಗಾಗಿ.
ಫ್ರೆಂಡ್ಸ್, ಮೋದಿಜಿಯವರು ಇವಾಗ ಹೊರಟರು. ಎಲ್ಲರ ಬಾಯಲ್ಲೂ ಮೋದಿ ಮೋದಿ ಅಂತ ಕೇಳೋಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ. ಫ್ರೆಂಡ್ಸ್, ಯಾರೆಲ್ಲ ಬಂದಿದ್ರಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವ್ರನ್ನ ನೋಡೋಕ್ಕೆ, ಅಲ್ಲಿ ಯಾರಾದರೂ ಇದ್ರಿ ಈ ಮೋ ವಿಡಿಯೋ ನೋಡ್ತಾ ಇದ್ರಿ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ದೇಶದ ಒಳಿತಿಗಾಗಿ ಯಾವ ಪಕ್ಷ ಗೆದ್ದರೆ ಚೆನ್ನಾಗಿರುತ್ತೆ, ನಮ್ಮ ದೇಶ ಮುಂದುವರಿಯುತ್ತೆ ಅಂತ ನಿಮಗೆಲ್ಲ ಅನಿಸುತ್ತೆ, ಕಮೆಂಟ್ ಮಾಡಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಲ್ವಾ? ಹಾಗಾದರೆ ಲೈಕ್ ಮಾಡ್ತೀರಾ ತಾನೇ?
ಖುಷಿ ಆಯಿತು, ಅಷ್ಟರ ಮಟ್ಟಿಗಾದರೂ ನೋಡಿದ್ವಲ್ಲ ಅಂತೇಳಿ. ತುಂಬ ದೂರದಿಂದ ವಿಡಿಯೋ ಮಾಡಿದ್ದೀನಿ, ದೂರದಿಂದ ಆದರೂ ಪರವಾಗಿಲ್ಲ ನೋಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅವ್ರದ್ದು ಅನ್ನೋ ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಅಂತ ಖುಷಿ ಐತೆ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಿಮಗೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು.
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.